ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತೀನಿ ಸ್ನೇಹಿತರೆ. ಯಾರೆಲ್ಲ ಮೊದಲ ಬಾರಿಗೆ ನನ್ನ ಚಾನಲನ್ನು ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಶಿಕ್ಷಕರಿಗೆ ಒಂದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸೂಚನೆ ಏನು, ಶಿಕ್ಷಕರ ವರ್ಗಾವಣೆಗೆ ಸಂಬಂಧಪಟ್ಟಂತೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಕಳೆದ ಒಂದು ಒಂದೂವರೆ ತಿಂಗಳಿಂದ ಕೂಡ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ಈಗಾಗಲೇ ನಿಮಗೆ ಚಾಲ್ತಿಯಲ್ಲಿರ್ತಕ್ಕಂಥದ್ದನ್ನು ನೋಡಿದರೆ, ಮತ್ತು ಪ ವೇಳಾಪಟ್ಟಿಗಳು ಬರ್ತಕ್ಕಂಥದ್ದು ಮತ್ತು ಹೆಚ್ಚುವರಿ ಪ್ರಕ್ರಿಯೆಗಳು ನಡೀತಿರುವಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿತ್ತು ಈ ಸಂದರ್ಭದಲ್ಲಿ. ಬಟ್ ಇವತ್ತು ಈಗ ಜಸ್ಟ್ ಒಂದು ಪ್ರಕಟಣೆ ಬಂದಿದೆ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿಯಿಂದ. ಏನಂತ ಈಗ ನೋಡ್ಕೊಂಡು ಬರೋಣ ಸ್ನೇಹಿತರೆ. ನೋಡಿ ಇಲ್ಲಿ ಏನು ಹೇಳ್ತಿದ್ದಾರೆ ನೋಡ್ಕೊಂಬರೋಣ. ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು ಅಧಿನಿಯಮ ಏನು ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತರಂತೆ ಸಿವಿಲ್ ಸೇವೆಗಳು ನಿಯಮಗಳು, ವರ್ಗಾವಣೆ ನಿಯಮಗಳ ಪ್ರಕಾರ ಈಗಾಗಲೇ ಮತ್ತು ಜೊತೆಗೆ ಇಪ್ಪತ್ತೆರಡರ ನಿಯಮದ ಪ್ರಕಾರ ವರ್ಗಾವಣೆ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿತ್ತು. ಏನು ಮುಖ್ಯೋಪಾಧ್ಯಾಯರು ಮತ್ತು ನೋಡಿ ಇಲ್ಲಿ ಹೇಳ್ತಿದ್ದಾರೆ, ಮುಖ್ಯೋಪಾಧ್ಯಾಯರನ್ನು ಒಳಗೊಂಡಂತೆ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದ, ತತ್ಸಮಾನ ಇವೆಲ್ಲ ಮತ್ತು ಪ್ರೌಢಶಾಲಾ ಶಿಕ್ಷಕರ ವೃಂದ, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಶಿಕ್ಷಕರು, ವಿಶೇಷ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕ ಮುಖ್ಯ ಶಿಕ್ಷಕರು, ಈ ಎಲ್ಲ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ನಿಯಮ ಆರಕ್ಕೆ ಸಂಬಂಧಪಟ್ಟಂತೆ ವರ್ಗ ಏನು ನಿಗದಿಪಡಿಸಿದಂತೆ ವರ್ಗಾವಣೆ ವಿಸ್ತೃತವಾದ ಮಾರ್ಗಸೂಚಿಯನ್ನು ಪ್ರಕಟಿಸಲಾಗಿತ್ತು. ಯಾವಾಗ? ಹತ್ತೊಂಬತ್ತು ಆರು ಇಪ್ಪತ್ತೈದರಲ್ಲಿ. ಇದೆಲ್ಲ ನಿಮಗೆ ಗೊತ್ತಿರೋದೇ ಆಗಿದೆ ಸ್ನೇಹಿತರೆ. ಹತ್ತೊಂಬತ್ತು ಆರಕ್ಕೆ ಬಿಡುಗಡೆ ಆಗಿತ್ತು. ಏನು ಹೇಳಕ್ಕೆ ಹೊರಟಿದ್ದಾರೆ ಮತ್ತು ಇಲಾಖೆ ಅಂತಂದರೆ, ಆದರೆ ಕೆಲವು ಆಡಳಿತಾತ್ಮಕ ಆದರೆ ಕೆಲವು ಆಡಳಿತಾತ್ಮಕ ತಾಂತ್ರಿಕ ಕಾರಣಗಳಿಂದ ಸದರಿ ವೇಳಾಪಟ್ಟಿಯನ್ನು ಪರಿಷ್ಕರಣೆ ಮಾಡಬೇಕಾಗಿರೋದ್ರಿಂದ ನಾವು ಮತ್ತೆ ಪರಿಷ್ಕೃತ ವೇಳಾಪಟ್ಟಿನ ಶೀಘ್ರದಲ್ಲೇ ಪ್ರಕಟಿಸ್ತೀವಿ ಅಂತ ಹೇಳಿ ತಿಳಿಸಿ, ಈಗ ನಿರ್ದೇಶಕರು, ಪ್ರಾಥಮಿಕ ಶಿಕ್ಷಣ ನಿರ್ದೇಶಕರು, ಹೈಸ್ಕೂಲು ಮತ್ತು ಜಂಟಿ ನಿರ್ದೇಶಕರು ಎಲ್ಲರೂ ಸೇರಿ ಈ ಒಂದು ಪ್ರಕಟಣೆ ಹೊರಡಿಸಿದ್ದಾರೆ ಸ್ನೇಹಿತರೆ. ಕೂಡಲೇ ಮತ್ತೊಂದು ಏನು ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟಣೆ ಮಾಡೋರಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಏನು ಎಲ್ಲ ಪ್ರಕ್ರಿಯೆಗಳು ಸದ್ಯಕ್ಕೆ ಸ್ಟಾಪ್ ಆಗಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ವೇಳಾಪಟ್ಟಿ ಬಿಟ್ಟ ಮೇಲೆ ಇದು ವರ್ಗಾವಣೆ ಪ್ರಕ್ರಿಯೆ ಯಥಾ ರೀತಿಯಲ್ಲಿ ಮುಂದುವರಿಯುತ್ತೆ ಅಂತಕ್ಕಂಥದ್ದು. ಈ ಆದೇಶವನ್ನು ಕೇಳಿ, ಈ ಪ್ರಕಟಣೆಯನ್ನು ಕೇಳಿ ಭಾಳ ಶಿಕ್ಷಕರು, ಅದರಲ್ಲೂ ಏನು ಹೆಚ್ಚುವರಿಗೊಂಡಂಥ ಶಿಕ್ಷಕರು ಸ್ವಲ್ಪ ಮಟ್ಟಿಗೆ ನಿರಾಳರಾಗಿರ್ತಕ್ಕಂಥದ್ದನ್ನು ತಾವು ಅಂದ್ಕೊಂಡಿರ್ಬೋದು. ಜೊತೆಗೆ ಏನು ಕಳೆದ ವರ್ಷ ಭಾಳ ಜನ ಶಿಕ್ಷಕರು ಕೂಡ ಫೋನ್ ಮಾಡಿ ಕರೆ ಮಾಡಿ ಕೇಳ್ತಾಯಿದ್ರು, ಏನು ಸರ್ ಹೆಚ್ಚುವರಿ ಪ್ರಕ್ರಿಯೆ ನಿಲ್ಲುತ್ತಾ ಅಂತೇಳಿ. ಯಾಕಂದರೆ ಕಳೆದ ವರ್ಷ ಕಡ್ಡಾಯ ವರ್ಗಾವಣೆಯನ್ನು ಕೂಡ ಇದೇ ಪ್ರಕ್ರಿಯೆಯಲ್ಲಿ ಅಡಿಯಲ್ಲೇ ಮಾಡಿ ಏನು ತುಂಬ ಸುಮಾರು ಒತ್ತಡಗಳಿಂದ ಕಡ್ಡಾಯ ವರ್ಗಾವಣೆಯನ್ನು ನಿಲ್ಲಿಸಲಾಗಿತ್ತು ಸರ್ಕಾರದ ಆದೇಶದ ಮುಖಾಂತರ. ಅದೇ ರೀತಿ ಈ ಬಾರಿಯೂ ಕೂಡ ಕಡ್ಡಾಯ ಏನು ಹೆಚ್ಚುವರಿ ಶಿಕ್ಷಕರ ಗ ಸಮಸ್ಯೆಗಳಿರ್ತಕ್ಕಂಥದ್ದನ್ನು ನೋಡಿದ್ರಿ. ಮತ್ತು ಆ ಶಿಕ್ಷಕರುಗಳು ಒತ್ತಡ ಒತ್ತಡ ಮಾಡಿದ್ರಿಂದ ಮಾನ್ಯ ಸಚಿವರಿಗೆ ಕೂಡ ಈ ಒಂದು ಗಮನಕ್ಕೆ ಹೋಗಿತ್ತು. ಅದರ ಪ್ರಕಾರ ನನಗನ್ನಿಸಿರುವ ಹಾಗೆ ಇಲಾಖೆಗಳಿಗೆ ಒಂದು ಸೂಚನೆಗಳು ಹೋಗಿರ್ಬೋದು ಅಂತಕ್ಕಂಥದ್ದು. ಇಲ್ಲಿ ಅಲ್ಲಿ ಇಲ್ಲಿ ಕೆಲವು ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಮತ್ತು ನೌಕರ ಸಂಘದ ಪದಾಧಿಕಾರಿಗಳು ಕೂಡ ಯಾವುದೋ ಚನ್ನರಾಯಪಟ್ಟಣ ಹೀಗೆಲ್ಲ ಒತ್ತಡಗಳು ಮಾಡಿರ್ತಕ್ಕಂಥದ್ದನ್ನು ನಾವು ನೀವು ಗಮನಿಸಿದ್ದೇವೆ ಸ್ನೇಹಿತರೆ. ಬಟ್ ಶಿಕ್ಷಕರ ವರ್ಗಾವಣೆ ನೋಡಿ, ನಾವೇನು ಹೇಳೋಕೆ ಹೊರಟಿದ್ದೀನಿ ಅಂತಂದರೆ, ಪ್ರತಿ ಬಾರಿಯೂ ಕೂಡ ಇದೇ ಆಗ್ತಾಯಿದೆ. ಏನು ಶಿಕ್ಷಕರ ವರ್ಗಾವಣೆ ನಿಲ್ತಕ್ಕಂಥ ಪ್ರಕ್ರಿಯೆ ಯಾವುದೇ ಕಾರಣಕ್ಕೂ ಆಗಬಾರ್ದು. ಏನು ಹೆಚ್ಚುವರಿ ಶಿಕ್ಷಕರ ಪ್ರಕ್ರಿಯೆ, ಕಡ್ಡಾಯ ಶಿಕ್ಷಕರ ಅಂತೇಳಿ ಒತ್ತಡ ಮಾಡಿ ನೀವು ವರ್ಗಾವಣೆ ನಿಲ್ಲಿಸೋದಾದರೆ ಬರೇ ಕೇವಲ ಶಿ ಒಂದು ವರ್ಷ ಅದಾದರೆ, ಬಟ್ ಇಲಾಖೆ ಮಾಡಿರ್ತಕ್ಕಂಥದ್ದು ಪರ್ಯಾಯ ವರ್ಷಗಳಲ್ಲಿ ಕಡ್ಡಾಯ ವರ್ಗಾವಣೆಯನ್ನು ಮಾಡಬೇಕಾಗುತ್ತೆ, ಹೆಚ್ಚುವರಿ ಪ್ರಕ್ರಿಯೆಯನ್ನು ಮಾಡುತ್ತೆ. ಇದೇ ರೀತಿ ಹೋದಾಗ ಎಲ್ಲಿವರೆಗೂ ಇದೇ ರೀತಿಯಲ್ಲಿ ಮುಂದುವರಿಸಲಾಗ್ತದೆ ಅಂತಕ್ಕಂಥದ್ದು ಪ್ರಶ್ನೆ ಮೂಡುತ್ತೆ. ಬಟ್ ಏನೇ ಆಗಲಿ, ಪ್ರಾಮಾಣಿಕವಾಗಿ ಶಿಕ್ಷಕರ ವರ್ಗಾವಣೆಯನ್ನು ಬಯಸಿರ್ತಕ್ಕಂಥ ಅವರಿಗೆ ಅನ್ಯಾಯ ಆಗಬಾರ್ದು. ಇಲ್ಲಿ ಕೇವಲ ಯಾರೋ ಒಬ್ಬರಿಗೋಸ್ಕರ ಒಳ್ಳೇದು ಮಾಡೋಕ್ಕೋಸ್ಕರ ಇನ್ನೂ ಹಲವಾರು ಜನಕ್ಕೆ ಕೆಡುಕನ್ನುಂಟು ಮಾಡ್ತಕ್ಕಂಥದ್ದು ಕೆಲಸ ಆಗಬಾರ್ದು. ಎಲ್ರಿಗೂ ಅನುಕೂಲವಾಗುವ ರೀತಿಯಲ್ಲಿ ಈ ವರ್ಗಾವಣೆ ಪ್ರಕ್ರಿಯೆ ಸರಾಗವಾಗಬೇಕು. ಇನ್ನು ಬಹಳ ಹಲವಾರು ಶಿಕ್ಷಕರಿಗೆ ಇದರಲ್ಲಿ ಅನುಕೂಲನೂ ಆಗ್ತಾಯಿದೆ ವರ್ಗಾವಣೆಯಿಂದ. ಬಟ್ ಈ ಹೆಚ್ಚುವರಿ ಶಿಕ್ಷಕರಲ್ಲಿ ಅವರಿಗೆ ತೊಂದರೆ ಆಗಿರ್ಬೋದು ಸಹಜವಾಗಿ ಹೇಳಬೇಕಪ್ಪ ಅಂತಂದರೆ, ಅವುಗಳನ್ನೆಲ್ಲವನ್ನು ಸರಿಪಡಿಸಿ ಇಲಾಖೆ ಮಾನದಂಡಗಳನ್ನು ಬದಲಾವಣೆ ಮಾಡಿ ಶಿಕ್ಷಕರಿಗೆ ಪ್ರಾಮಾಣಿಕವಾಗಿ ವರ್ಗಾವಣೆ ಆಕಾಂಕ್ಷಿತ ಶಿಕ್ಷಕರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ನಾನು ಕೂಡ ಈ ಮೂಲಕ ಇಲಾಖೆಗೆ ಕೋರ್ತಾ ಇದ್ದೇನೆ ಕೋರ್ತಾ ಇದ್ದೇನೆ ಪ್ರಾಮಾಣಿಕವಾಗಿ ವರ್ಗಾವಣೆಯನ್ನು ಬಯಸಿರ್ತಕ್ಕಂಥ ಶಿಕ್ಷಕರಿಗೆ ಹಲವಾರು ನಿಯಮಗಳಿಂದ ತೊಂದರೆ ಆಗ್ತಾಯಿದೆ. ಕೇವಲ ಕಡ್ಡಾಯಗೊಂಡ ಶ ಕಡ್ಡಾಯ ವರ್ಗಾವಣೆಯಲ್ಲಿ ಬರ್ತಕ್ಕಂಥ ಶಿಕ್ಷಕರಿಗೆ ಮಾತ್ರ ಅನ್ಯಾಯವಾಗಲ್ಲ, ಅಥವಾ ಏನು ಹೆಚ್ಚುವರಿ ಪಟ್ಟಿಯಲ್ಲಿ ಬಂದ ತಕ್ಷಣವೇ ಅವರಿಗೆ ದೊಡ್ಡ ಅನ್ಯಾಯ ಆಯಿತು ಅಂತಕ್ಕಂಥದ್ದನ್ನು ಕೂಡ ಅವ್ರಿಗೆ ಅಷ್ಟೇ ಸಮಸ್ಯೆ ಅಲ್ಲ. ಇದರಲ್ಲಿ ನೋಡಿ, ಕೋರಿಕೆ ವರ್ಗಾವಣೆ ಆಗ್ತಕ್ಕಂಥ ಶಿಕ್ಷಕರಿಗೂ ಕೂಡ ಸಾಕಷ್ಟು ಸಾವಿರಾರು ಸಮಸ್ಯೆಗಳಿದ್ದಾವೆ. ಅದರಲ್ಲಿ ನಾನು ಕೂಡ ಮೊನ್ನೆ ಶಿಕ್ಷಕರನ್ನ ಕರ್ಕೊಂಡು ಬಂದು ಮನವಿಯನ್ನು ಕೊಟ್ಟಿದ್ದೆ ಇಲಾಖೆಗೆ. ಅದರಲ್ಲಿ ಕೂಡ ನಾವು ನೋಡಿರೋ ಹಾಗೆ ಭಾಳ ಪ್ರಮುಖವಾದಂಥ ಸಮಸ್ಯೆಗಳು ಏನು ಇಪ್ಪತ್ತೈದು ಪರ್ಸೆಂಟ್ ಅಂತಕ್ಕಂಥ ಸಮಸ್ಯೆಗಳಿಂದ ಎಷ್ಟೊಂದು ಜನ ಸಮಸ್ಯೆಯನ್ನು ಶಿಕ್ಷಕರು ಕೂಡ ನೊಂದ್ಕೊಂಡಿದ್ದಾರೆ, ಮತ್ತು ಅವ್ರ ಫ್ಯಾಮಿಲಿಗಳು ಕೂಡ ಅದರಿಂದ ಬಾಧಿತರಾಗಿದ್ದಾರೆ. ಎಲ್ಲೋ ಎಷ್ಟೋ ಹದಿನೈದು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೂಡ ಸರ್ವಿಸ್ ಮಾಡಿ ಯಾವುದೋ ಕಾರಣಾಂತರಗಳಿಂದ ತಾಲೂಕು ಬದಲಾವಣೆ ಮಾಡಿರೋರಿಗೆ ಮತ್ತು ಹತ್ತು ಹದಿನೈದು ವರ್ಷ ಕೆಲಸ ಮಾಡಿ ಅಂತಕ್ಕಂಥದ್ದು ಈ ನಿಯಮ ಎಷ್ಟು ಸರಿ ಅಂತಕ್ಕಂಥದ್ದನ್ನು ಇಲಾಖಾ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಏನು ಅದನ್ನು ಕೂಡ ತಿದ್ದುಪಡಿ ಮಾಡಬೇಕಾಗುತ್ತೆ. ಯಾಕಂತಂದರೆ ಕೇವಲ ಹೆಚ್ಚುವರಿ ಶಿಕ್ಷಕರಿಗೆ ಒಳ್ಳೇದು ಮಾಡೋಕ್ಕೂ ನೀವು ಪ್ರ ಒಂದು ಬದಲಾವಣೆ ಮಾಡ್ಬೇಕಂತ ಪ್ರಯತ್ನ ಪಟ್ಟಿದ್ದರೆ ಅಥವಾ ಅವರಿಗೆ ಅನುಕೂಲ ಮಾಡಬೇಕಂತ ಏನಾದರೂ ಮನಸ್ಸುಳ್ಳಿದ್ರೆ ನಮ್ಮ ಒಂದು ಕೋರಿಕೆ ವರ್ಗಾವಣೆ ಶಿಕ್ಷಕರಿಗೂ ಕೂಡ ಈ ಸಂದರ್ಭದಲ್ಲಿ ನೀವು ಅನುಕೂಲ ಮಾಡಬೇಕಾಗುತ್ತೆ. ಹಾಗಾಗಿ ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ನಡೆಯಲಿ ಅಂತಕ್ಕಂಥದ್ದು ಬಯಸ್ತಾ ಇದ್ದೀನಿ ಸ್ನೇಹಿತರೆ. ಅಧಿಕಾರಿಗಳು ಕೂಡ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಾ, ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ವರ್ಗಾವಣೆ ಪ್ರಕ್ರಿಯೆ ನಡೆಯಬೇಕು. ಯಾವುದೇ ಕಾರಣಕ್ಕೂ ಕೂಡ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ನಿಲ್ಲಬಾರದು. ಪ್ರತಿ ವರ್ಷವೂ ಕೂಡ ಇದು ನಡೀಬೇಕು. ನೇಮಕಾತಿ ಕೂಡ ಶಿಕ್ಷಕರ, ಯಾಕಂದರೆ ಇಪ್ಪತ್ತೈದು ಪರ್ಸೆಂಟ್ ಸಮಸ್ಯೆಗೆ ನಾವು ಕಾರಣರಲ್ಲ ಶಿಕ್ಷಕರು. ಇಲಾಖೆ ಕಾಲಕಾಲಕ್ಕೆ ನೇಮಕ ಮಾಡಿಕೊಂಡು ಪ್ರತಿ ವರ್ಷವೂ ನೇಮಕ ಮಾಡಿಕೊಂಡಿದ್ದೇ ಅದರಲ್ಲಿ ಶಿಕ್ಷಕರ ಸಮಸ್ಯೆಗಳು ಬಗೆಹರಿತವೆ. ಕಾಲಕಾಲಕ್ಕೆ ನೇಮಕಾತಿ ನೇಮಕಾತಿ ಕೂಡ ಪ್ರತಿ ವರ್ಷ ಆಗಬೇಕು. ಒಂದು ವರ್ಷ ಪ್ರತಿ ವರ್ಷ ಆಗದೇ ಇದ್ರೂ ಪರವಾಗಿಲ್ಲ, ನೇಮಕಾತಿಗಳು ಸದಾ ಆಗ್ತಾಯಿದ್ದರೆ ನಿಮ್ಮ ಕ ಅದೇ ರೀತಿಯಲ್ಲಿ ನಿವೃತ್ತರು ಕೂಡ ಶಿಕ್ಷಕರು ನಿವೃ ಶಿಕ್ಷಕರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನಿವೃತ್ತರಾಗ್ತಿರ್ತಾರೆ ಪ್ರತಿದಿನ, ಪ್ರತಿ ವರ್ಷ ಕೂಡ. ಹಾಗಾಗಿ ಅವ್ರಿಗೆ ತಕ್ಕಂಗೆ ಏನು ವರ್ಗಾವಣೆ ಪ್ರಕ್ರಿಯೆ ಕೂಡ ಬೇಕಾಗುತ್ತೆ. ಹಾಗಾಗಿ ಇಪ್ಪತ್ತೈದು ಪರ್ಸೆಂಟ್ ಸಮಸ್ಯೆಗಳಿಂದ ಮುಕ್ತಿಯನ್ನು ಗೊಳಿಸಬೇಕು ಮತ್ತು ತಾಲೂಕು ಬದಲಾವಣೆ ಮಾಡಿರೋರಿಗೆ ಅವ್ರಿಗೆ ಅವಕಾಶ ಕೊಡಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ ಸ್ನೇಹಿತರೆ. ಎಲ್ರಿಗೂ ವಿನಂತಿ ಮಾಡ್ಕೊಳ್ತಾ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ಸರಾಗವಾಗಿ ನಡೆಯಲಿ ಅಂತ ಹೇಳ್ತಾ, ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ವರ್ಗಾವಣೆ ಆಕಾಂಕ್ಷಿತ ಶಿಕ್ಷಕರು ಧೃತಿಗೆಡಬೇಡಿ, ಖಂಡಿತ ವರ್ಗಾವಣೆ ಆಗೇ ಆಗುತ್ತೆ. ಇದನ್ನು ಮುಂದಿನ ದಿನಗಳಲ್ಲಿ ಮುಂದಿನ ಅಪ್ಡೇಟ್ಸು ಏನು ಹೇಳಿರಿ, ಇಲಾಖೆ ಹೇಳಿರುವ ಹಾಗೆ ವೇಳಾಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಕ್ಕಂಥ ಮಾಡುತ್ತೇನೆ ಅಂತಕ್ಕಂಥ ಮಾಹಿತಿಯನ್ನು ಇಲ್ಲಿ ನೀಡಿದ್ದಾರೆ. ಹಾಗಾಗಿ ಸ್ವಲ್ಪ ದಿನ ಕಾಯೋಣ, ಮುಂದಿನ ಮುಂದಿನ ಅಪ್ಡೇಟ್ಸನ್ನು ಖಂಡಿತ ಸದ್ಯದಲ್ಲಿ ನೀಡ್ತೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.